S news, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಕೋರ್ಟಿನ ಆದೇಶದ ಅನ್ವಯ ತೆರವುಗೊಳಿಸಿ ಹಿರಿಯ ವಕೀಲ ಡಿ.ಎಸ್.ಕಲ್ಮಠ ಖಡಕ್ ಎಚ್ಚರಿಕೆ. ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಬೀದಿ ಬದಿ ವ್ಯಾಪಾರಸ್ಥರಿಂದ ಪ್ರತಿಭಟನೆ. ನೈಜ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಎಚ್.ಎನ್. ಬಡಿಗೇರ್ ಒತ್ತಾಯ. ಧಡೆಸೂಗೂರ್ ಗ್ರಾಮದಲ್ಲಿ ಅದ್ಧೂರಿಯಾಗಿ ಜರುಗಿದ ಹಜರತ್ ಸೈಯದ್ ಉರುಸ್. ವಾರ್ತೆಗಳ ವಿವರ. ಅತಿ ಹೆಚ್ಚು ಸಿಂಧನೂರು ನಗರದಲ್ಲಿ ಸರ್ಕಾರಿ ಜಾಗವು ಅತಿಕ್ರಮಣ ಆಗಿರುವುದೇ ಅಧಿಕಾರಿಗಳಿಂದ. ನಿಯಮ ಉಲ್ಲಂಘಿಸಿ ಕಾಂಪೌಂಡ್ಗಳನ್ನು ನಿರ್ಮಿಸಿದ್ದಾರೆ. ಇದರಲ್ಲಿ ಪ್ರಮುಖವಾಗಿ ನಗರ ಪೊಲೀಸ್ ಸ್ಟೇಷನ್, ಸಾರ್ವಜನಿಕ ಆಸ್ಪತ್ರೆ, ತಹಸೀಲ್ದಾರ್ ಕಚೇರಿ, ನಗರಸಭೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಹಾಗೂ ನಗರಸಭೆಯ ಕಾಂಪೌಂಡ್ ಮೊದಲು ಇವುಗಳನ್ನು ತೆರವುಗೊಳಿಸಿ ಎಂದು ಹಿರಿಯ ವಕೀಲರಾದ ಡಿ.ಎಸ್.ಕಲ್ಮಠ ಒತ್ತಾಯಿಸಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ ಅವರು, ಕೋರ್ಟಿನ ಆದೇಶದ ಅನ್ವಯ ಜಿಲ್ಲಾಧಿಕಾರಿಗಳು ಅಕ್ರಮವಾಗಿ ಅತಿಕ್ರಮಿಸಿಕೊಂಡಿರುವ ಅಂಗಡಿ ಮುಂಗಟ್ಟುಗಳನ್ನು ತೆರವುಗೊಳಿಸಲು ಮುಂದಾಗಿದ್ದು ಸ್ವಾಗತಾರ್ಹ. ಆದರೆ ಜಿಲ್ಲಾಧಿಕಾರಿಗಳ ಆದೇಶವನ್ನು ಯಾವೊಬ್ಬ ಅಧಿಕಾರಿಯೂ ಕೂಡ ಸರಿಯಾಗಿ ಪಾಲನೆ ಮಾಡುತ್ತಿಲ್ಲ. ನಗರಸಭೆಯ ಪೌರಾಯುಕ್ತರು ಕೇವಲ 15 ಮೀಟರ್ ಮಾತ್ರ ತೆರವುಗೊಳಿಸಲಾಗುವುದು ಎಂದು ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದ್ದಾರೆ. ಆದರೆ 21 ಮೀಟರ್ ಅಗಲೀಕರಣ ಮಾಡುವುದಕ್ಕೆ ಕೋರ್ಟಿನ ಆದೇಶವಿದೆ. ತೋಟಗಾರಿಕೆ ಇಲಾಖೆಯು ಮಾತ್ರ ನಿಯಮದಂತೆ ಸರಿಯಾಗಿ 21 ಮೀಟರ್ ಇದ್ದು, ವಿವಿಧೆಡೆ ಯಾಕೆ ಈ ಕೋರ್ಟಿನ ಆದೇಶದ ಅನ್ವಯ ತೆರವಿಗೆ ಮುಂದಾಗುತ್ತಿಲ್ಲ? 2002ರ ಒಳಗಾಗಿ ಕಾಯ್ದೆ ಪ್ರಕಾರ ಅಕ್ರಮವಾಗಿ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ನಿರ್ಮಿಸಿದ ಮಳಿಗೆಗಳಿಗೆ ಪರಿಹಾರ ಕೊಟ್ಟು ತೆರವುಗೊಳಿಸಬೇಕು. 2002ರ ನಂತರ ಅತಿಕ್ರಮಣ ಮಾಡಿಕೊಂಡು ಅಕ್ರಮವಾಗಿ ನಿರ್ಮಿಸಿದ ಎಲ್ಲ ಮಳಿಗೆಗಳನ್ನು ಯಾವುದೇ ಮುಲಾಜಿಲ್ಲದೆ ತೆರವು ಮಾಡಬೇಕು. ಅತಿ ಹೆಚ್ಚು ಅತಿಕ್ರಮಿಸಿಕೊಂಡಿರುವವರೇ ಅಧಿಕಾರಿಗಳು. ನಿಯಮ ಮೀರಿ ಕಾಂಪೌಂಡ್ ನಿರ್ಮಿಸಿಕೊಂಡಿದ್ದಾರೆ. ಅನಧಿಕೃತವಾಗಿ ಫುಟ್ಪಾತ್ ಅತಿಕ್ರಮಿಸಿಕೊಂಡು ನಿರ್ಮಿಸಿದ ವ್ಯಾಪಾರಸ್ಥರಿಗೆ ಜೆಸ್ಕಾಂ ಇಲಾಖೆಯವರೇ ವಿದ್ಯುತ್ ಸಂಪರ್ಕ ಕಲ್ಪಿಸಿರುವುದು ಭ್ರಷ್ಟಾಚಾರದ ಪರಮಾವಧಿಯೇ ಸರಿ. ಈ ಕೂಡಲೇ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ನಿಯಮದ ಅನ್ವಯ ತೆರವುಗೊಳಿಸಿ ಜನರ ಪ್ರಾಣ ರಕ್ಷಿಸಬೇಕು. ಅಲ್ಲಿಯವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಬಹಳ ವರ್ಷಗಳಿಂದ ರೈತ ಹೋರಾಟಗಾರನಾಗಿ ಕೆಲಸ ಮಾಡಿದ್ದೀನಿ. ಈಗ ಇತ್ತೀಚೆಗೆ ನ್ಯಾಯಾಲಯದ ಆದೇಶ, ಹೈಕೋರ್ಟ್ ಆದೇಶ ಮತ್ತು ಮಾನವ ಹಕ್ಕುಗಳ ನ್ಯಾಯಾಲಯದಿಂದ ಆದೇಶ ಬಂದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ಇದೇ ವಾರದಲ್ಲಿ ಸೂಕ್ತ ನಿರ್ಧಾರ ತಗೊಂಡು ಸಿಂಧನೂರಿನ ನಗರದಲ್ಲಿ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿಗಳನ್ನು ಆ ಅತಿಕ್ರಮಣವನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ಅಲ್ಪ ಸ್ವಲ್ಪ ಸ್ವಚ್ಛತೆ ನಡೆದಿದೆ. ಆದರೆ ಮುಂದೆ ನ್ಯಾಯಾಲಯದ ಆದೇಶ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWD Raichur ಇವರ ನೋಟಿಸ್ ಪ್ರಕಾರ ಅವರು 21 ಮೀಟ್ರನ್ನ ಅಗಲೀಕರಣ ಮಾಡಲೇಬೇಕು. ಅಂದರೆ ಡಿವೈಡರ್ ಏನಿದೆಯಲ್ಲ ಸೆಂಟರ್ನಿಂದ ಆ ಕಡೆ 21 ಮೀಟ್ರ್, ಈ ಕಡೆ 21 ಮೀಟ್ರ್ ಮಾಡಲೇಬೇಕು. ಇದರಲ್ಲಿ ಇನ್ನೂ ಒಂದು ಮುಖ್ಯವಾದ ಸಮಸ್ಯೆಯನ್ನು ನಾನು ಸಹ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಅತಿ ಹೆಚ್ಚು ಅತಿಕ್ರಮಣ ಆಗಿರೋದು ನಿಮ್ಮ ಸರ್ಕಾರಿ ಅಧಿಕಾರಿಗಳಿಂದ. ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ. ಯಾಕೆಂದರೆ ಇತ್ತೀಚೆಗಷ್ಟೇ ಪೊಲೀಸ್ ಸ್ಟೇಷನ್ ಕಾಂಪೌಂಡ್ ಕಟ್ಟಿದರು, ಹಾಸ್ಪಿಟ್ಲ್ ಕಾಂಪೌಂಡ್ ಕಟ್ಟಿದರು, ತಹಸೀಲ್ ಆಫೀಸ್ ಕಾಂಪೌಂಡ್ ಕಟ್ಟಿದರು, ಕೋರ್ಟ್ ಕಾಂಪೌಂಡ್ ಕಟ್ಟಿದರು, IB compound ಕಟ್ಟಿದರು, ಮುನ್ಸಿಪಾಲ್ಟಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಯಿತು ನೀರಿನ ಟ್ಯಾಂಕಿನ ಹತ್ರ. ಮತ್ತು ಈಗ ಆಲ್ರೆಡಿ ಮುನ್ಸಿಪಾಲ್ಟಿ ಇರೋದು ಸಹ ಅದರಲ್ಲಿ ಒಂದು ಸ್ವಲ್ಪ ಭಾಗ ಆ ಕಾಂಪೌಂಡು ಎಲ್ಲ ಅತಿಕ್ರಮಣ ಆಗಿದೆ. ಸ್ಟೇಟ್ ಹೈವೇ ಆ್ಯಕ್ಟು 2002ರಲ್ಲೇ ಬಂತು. ಅದರ ನಂತರನೇ ನಿಮ್ಮ ಎಲ್ಲ ಇಲಾಖೆಯ ಕಾಂಪೌಂಡ್ಗಳು ಮತ್ತು ಕಾಡ ಮತ್ತು ಜಿಲ್ಲಾ ಪಂಚಾಯತ್ ಆಫೀಸ್ಗಳು ಇವೆಲ್ಲವೂ ಅತಿಕ್ರಮಣದಲ್ಲಿದ್ದಾವೆ. ಇದಲ್ಲದೆ APMC Kushtagi ರೋಡ್ನಲ್ಲಿ APMC ಅಲ್ಲಿನೂ ಸಹ ಅತಿಕ್ರಮಣ ಆಗಿದೆ. ಒಂದು ಅಂಗಡಿನೂ ಕೊಟ್ಟಿದ್ದಾರೆ, ಎರಡನೇ ಗೇಟ್ಗೆ ಅತಿಕ್ರಮಣ ಮಾಡಿ ಅಂಗಡಿನೂ ಕೊಟ್ಟಿದ್ದಾರೆ. ಅದಕ್ಕೆ APMC permission ಕೊಟ್ಟಿದೆ. ಮೊದಲು ನೀವು ನಿಮ್ಮ ಎಲ್ಲ ಇಲಾಖೆಯ ಅತಿಕ್ರಮಣವನ್ನು ತೆರವುಗೊಳಿಸಿ. ಆಮೇಲೆ ಇತ್ತೀಚೆಗೆ ತಾವು ತೆರವು ಮಾಡಿಸಿದಿರಲ್ಲ, ಅಲ್ಲಿ ತೋಟಗಾರಿಕೆ ಇಲಾಖೆಯವರು ಕರೆಕ್ಟಾಗಿ 21 ಮೀಟ್ರ್ ಬಿಟ್ಟು ತಮ್ಮ ಆವರಣ ಗೋಡೆ ಕಟ್ಟಿಸ್ಕೊಂಡಿದ್ದಾರೆ. ಅಲ್ಲಿ ಏನು ಅತಿಕ್ರಮಣ ಆಗಿದ್ದಂಥ ನೂರಾರು ಅಂಗಡಿಗಳನ್ನು ತೆರವುಗೊಳಿಸಿದ್ರಿ. 21 ಮೀಟ್ರಿಗೆ ಅಲ್ಲಿ ಕರೆಕ್ಟಾಗಿ ತೆರವುಗೊಳಿಸಿದವರು ಉಳಿದಂತೆ ಇಡೀ ಸಿನ್ನೂರಿನಲ್ಲಿರ್ತಕ್ಕಂಥ ಈ ಅತಿಕ್ರಮಣವನ್ನು ಯಾಕೆ ತೆರವುಗೊಳಿಸ್ತಾ ಇಲ್ಲ? ಅಲ್ಲಿ ಬರೀ 15 ಮೀಟ್ರು 15 ಫೂಟು ಅಂತ ನಿಮ್ಮ ಮುಖ್ಯಾಧಿಕಾರಿ ನಮ್ಮ ಕಮಿಷನರ್ CMC commissioner ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಆಮೇಲೆ ಮಾರ್ಕ್ ಸರಿಯಾಗಿ ಮಾಡಿಲ್ಲ, ಪರ್ಮಿಷನ್ ಇಲ್ದಲೆ ಅನೇಕ ಕಟ್ಟಡಗಳು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿದಲ್ಲಿ ಬರ್ತಾ ಇದ್ದಾವೆ. ಅವಕ್ಕೆ ಯಾಕೆ ತಡೆ ಕೊಡ್ತಾ ಇಲ್ಲ ನೀವು? ಪ್ರಿವೆಂಟಿವ್ ಮೆಜರ್ಸ್ ಯಾಕೆ ತೊಗೊಳ್ತಾ ಇಲ್ಲ? ಸುಮ್ಮನೆ ಬಿಡ್ತೀರಿ, ಅವ್ರು ಕಟ್ಟಿದ ಮೇಲೆ ಏನೋ ನೋಟಿಸ್ ಕೊಡ್ತೀರಿ, ಮತ್ತೆ ರೆಗ್ಯುಲರೈಸ್ ಮಾಡ್ತೀರಿ. ಇದು ನಿರಂತರವಾಗಿ ನಿಮ್ಮ ಅಧಿಕಾರಿಗಳದೇ ಭಾಳ ತಪ್ಪಿದೆ. ಇದನ್ನು ಖುದ್ದಾಗಿ ಜಿಲ್ಲಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ಒತ್ತಾಯ.
ಬೀದಿ ಬದಿಯ ವ್ಯಾಪಾರಿಗಳ ಹೋರಾಟ ಸಮಿತಿಯಿಂದ ಶನಿವಾರದಂದು ಏಕಾಏಕಿ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಪ್ರತಿಭಟನೆ ನಡೆಸಲಾಯಿತು. ಕೋರ್ಟ್ ಆದೇಶ ಇದೆ ಎಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಏಕಾಏಕಿ ತೆರವು ಮಾಡಿರುವುದನ್ನು ವಿರೋಧಿಸಿ ನೂರಾರು ಸಂಖ್ಯೆಯಲ್ಲಿ ಬೀದಿ ಬದಿಯ ವ್ಯಾಪಾರಸ್ಥರು ಬೃಹತ್ ಪ್ರತಿಭಟನೆ ನಡೆಸಿ ಸ್ಥಳೀಯ ಶಾಸಕ, ಸಂಸದ ಹಾಗೂ ವಿಧಾನ ಪರಿಷತ್ ಸದಸ್ಯ ಸೇರಿದಂತೆ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಈ ಪ್ರತಿಭಟನೆ ಉದ್ದೇಶಿಸಿ ನಾಗರಾಜ್ ಪೂಜಾರ್, ಚಂದ್ರಶೇಖರ್ ಗೊರೆಬಾಳ್, ಚಿಟ್ಟಿ ಬಾಬು, DH Pujar, Ashok Nanjalidinni ಸೇರಿದಂತೆ ಅನೇಕರು ಮಾತನಾಡಿ ತೆರವು ಕಾರ್ಯಾಚರಣೆಯನ್ನು ತೀವ್ರವಾಗಿ ಖಂಡಿಸಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವವರೆಗೂ ನಮ್ಮ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈ ವೇಳೆ Basavaraj Badarli, Ramesh Patil Bergi, BN Yerdiyal, Ramanna Hirebergi, doctor Waseem, Manjunath Gandhinagar, Rajashekhar, Hussain Sab, Amin Sab ಸೇರಿದಂತೆ ನೂರಾರು ಬೀದಿ ಬದಿ ವ್ಯಾಪಾರಸ್ಥರು ಇದ್ದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು.
ಇವತ್ತು ನಾವು ಗಮನಿಸಬೇಕಾಗಿದೆ, ಎಲೆಕ್ಷನ್ ಟೈಮಲ್ಲಿ ಕೌನ್ಸಿಲರ್ಲಿಂದ ಹಿಡಿದು MP, MLA ಯಪ್ಪ, ಎಣ್ಣ, ಅಕ್ಕ, ತಮ್ಮ ಓಟ್ ಹಾಕ್ರಿ ಅಂತೇಳಿ ಬರ್ತಿದ್ರೆ ಈಗ ಯಾಕೆ ಬರ್ತಾ ಇಲ್ಲ? ಪ್ರಶ್ನೆ ಮಾಡಬೇಕಾಗಿದೆ, ಈಗ ಯಾಕೆ ಬರ್ತಾ ಇಲ್ಲ? ರಾತ್ರಿ ರಾತ್ರಿ ಎಲ್ಲಾರು ಮಾತಾಡ್ಕೊಂಡು ಊರು ಬಿಟ್ಟಿದ್ದ ಕಾರಣ ಏನು? ಇದನ್ನ ಎಲ್ಲ ಈ ತಾಲೂಕಿನ ಜನಪ್ರತಿನಿಧಿಗಳು ಜನರಿಗೆ ಹೇಳ್ಬೇಕು, ಯಾಕೆ ಬಿಟ್ರಿ ಊರು? ಇವತ್ತು ಲಕ್ಷಾಂತರ ಜನ ಇವತ್ತು ಬೀದಿಯಲ್ಲಿದ್ದಾರೆ. ನಿಮಗೆ ಓಟ್ ಹಾಕಿದೀವಿ, 22,000 ಲೀಡಲ್ಲಿ ಅಪ್ಪನಗೌಡ್ರನ್ನ ಗೆಲ್ಸಿದೀವಿ. ಅಪ್ಪನಗೌಡ್ರೆ, ಇವತ್ತು ನೀವು ಮೌನ ವಹಿಸಿದಿರಿ, ಇದು ಸರಿಯಾದ ಕ್ರಮ ಅಲ್ಲ. ಮತ್ತೆ MP ಗೆಲ್ಸಿದೀವಿ, ರಾಜಶೇಖರ ಇಟ್ಟ ನೀನ್ ಮಾತಾಡ್ಬೇಕು. ಇಡೀ ಸಮಸ್ತ ಇವತ್ತು ಬಡವರು ಇವತ್ತು ಬೀದಿಯಲ್ಲಿ ಕೂತಿದ್ದಾರೆ. ಏನ್ ಕಾರಣ? ರೈಟ್, ಈ ಕರ್ನಾಟಕ ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ ಏನಾಗಿದೆಯಪ್ಪ ಜಡ್ಜ್ಮೆಂಟು ಏನಾಗಿದೆ? ಯಾಕೆ ಆ ವಿಚಾರನ ಮುಚ್ಚಿಟ್ಟಿದ್ದೀರಿ? ಯಾಕೆ ಇವತ್ತು ಹೇಳ್ತಾ ಇಲ್ಲ? ಯಾವ ಪತ್ರಿಕೆಯಲ್ಲಿ ಒಂದಾದ್ರೂ ಪ್ರಕಟಣೆ ಮಾಡಿದ್ರೆ ಮಾನ್ಯ ತಹಸೀಲ್ದಾರ್, DC, AC, commissioner ಯಾರಾದ್ರೂ ಹೇಳಿದಾರಾ? ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ. ಎಲ್ಲಿದೆ ಕೋರ್ಟ್ ಆರ್ಡ್ರು? ಕೋರ್ಟ್ ಆರ್ಡರ್ನ ಪತ್ರಿಕೆಯಲ್ಲಿ ಜಾಹೀರಾತು ಕೊಡಿ ನೋಡೋಣ, ಏನೇನು ಹೇಳಿದೆ ಕೋರ್ಟು. ಯಾರು ಹೇಳ್ಬೇಕದು? ನೀವು ಹೇಳ್ಬೇಕಲ್ವಾ? ಏಕಾಏಕಿಯಾಗಿ ಯಾರಿಗೆ ಕೆಲವರಿಗೆ ನೋಟಿಸ್ ಕೊಟ್ಟು ಕೆಲವರಿಗೆ ನೋಟಿಸ್ ಕೊಡ್ಲಾರ್ದನೆ ಏಕಾಏಕಿ ಮಾತಾ ಎತ್ತಂಗಡಿ ಮಾಡಿದ್ದೈತಲ್ಲ, ಇದು ಕಾನೂನು ಬಾಹಿರ.
ನಮ್ಮೂರಿನ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಇವತ್ತು ಬದುಕಲಿಕ್ಕೆ ಆಗಲಾರದಂಥ ಒಂದು ಕುತ್ತು ಬಂದಿದೆ ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ಒಂದು ಮೀಟಿಂಗನ್ನು ಮಾಡಿ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಆ ಸಂಘಟನೆಯಲ್ಲಿ ದಲಿತ ಸಂಘಟನೆಗಳಿದೆ, ರೈತ ಸಂಘಟನೆಗಳಿದೆ, ಇಲ್ಲಿರ್ತಕ್ಕಂಥ ಉಪನ್ಯಾಸಕರಿದ್ದಾರೆ, ಎಲ್ಲ ಸಂಘಟನೆಗಳಿದೆ. ಈ ಎಲ್ಲ ಸಂಘಟನೆಗಳು ಸೇರಿ ಒಂದು ತೀರ್ಮಾನ ಪೂರ್ಣವಾಗಿ ನಮ್ಮ ಸಂಘಟನೆ ಬೆಂಬಲಿಸುತ್ತೆ. ನಮ್ಮ ಒಕ್ಕೂಟ.
ನೈಜ ಬೀದಿ ಬದಿ ವ್ಯಾಪಾರಸ್ಥರನ್ನು ಸರ್ವೆ ಮಾಡಿ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕೆಂದು ಹಿರಿಯ ಹೋರಾಟಗಾರ ಹಾಗೂ ಪ್ರಗತಿಪರ ಮುಖಂಡ HN Badiger ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಈ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ತೆರವು ಕಾರ್ಯಾಚರಣೆ ಮುನ್ನ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕಾಗಿತ್ತು. ಆದರೆ ಅದು ಯಾವುದೂ ಮಾಡದ ಹಿನ್ನೆಲೆ ಇಂದು ನೈಜ ಬೀದಿ ಬದಿ ವ್ಯಾಪಾರಸ್ಥರ ಬದುಕು, ಕುಟುಂಬ ಬೀದಿಗೆ ಬಂದಿದ್ದು, ತ್ವರಿತವಾಗಿ ನೈಜ ಬೀದಿ ಬದಿ ವ್ಯಾಪಾರಸ್ಥರ ಸಮೀಕ್ಷೆ ನಡೆಸಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಒತ್ತಾಯಿಸಿದ್ದಾರೆ.
ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಬಾರ್ದು. ಮತ್ತು ಇದರಲ್ಲಿ ಜನಪ್ರತಿನಿಧಿಗಳ ಪಾತ್ರ ಭಾಳ ಮುಖ್ಯ.
ಸಮಯ ಬಂದಾಗ ಅವರ ಓಟುಗಳನ್ನು, ಅವರ ಮತಗಳನ್ನು ತಗೊಳ್ಳೋದು. ಇಂಥ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲಿ ಕಣ್ಮುಚ್ಚಿ ಕೂಡೋದಂದ್ರೂ ಕೂಡ ಇದು ಬಹಳ ಘೋರ ಅನ್ಯಾಯ. ಜನರು ಬರೇ ಮತ ಹಾಕೋದಕ್ಕಷ್ಟೇ ಇಲ್ಲ, ಜನ ತಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕಿದ್ದಾರೆ. ಜನಪ್ರತಿನಿಧಿಗಳು ಅವರ ಹಕ್ಕುಗಳನ್ನು ಕೊಡಿಸೋದಕ್ಕೆ ಪ್ರಯತ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಶೀಘ್ರದಲ್ಲಿ ಇದು ಮಾಡಬೇಕು. ಇಲ್ಲ ಅನ್ನಪ್ಪಂದರೆ ಜನರ ಪರವಾಗಿ ಪ್ರಗತಿಪರರು ಮತ್ತು ಈ ಸಮಾಜದ ಚಿಂತಕರು ಅವ್ರ ಪರವಾಗಿ ನಿಲ್ಲಬೇಕಾದಂಥ ಪರಿಸ್ಥಿತಿ ಅನಿವಾರ್ಯ ಆಗ್ತದ ಅಂತೇಳಿ ಈ ಮೂಲಕ ನಾನು Sindhanur ತಾಲೂಕು ಆಡಳಿತಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ.
ತಾಲೂಕಿನ ಧಡೆಸೂಗೂರು ಗ್ರಾಮದಲ್ಲಿ ಹಜರತ್ ಸೈಯದನ ಸಾಹಿ ಆಲಂ ಬಾಷಾ ರೆಹಮತ್ ಉಲ್ಲಾ ಹಲಾಯಿರವರ ಉರುಸ್ ಅತ್ಯಂತ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಜರುಗಿತು. ಶುಕ್ರವಾರದಂದು ಗಂಧ ಕಾರ್ಯಕ್ರಮವು ಅದ್ಧೂರಿಯಾಗಿ ಜರುಗಿದ್ದು, ಸಕಲ ಭಕ್ತಾದಿಗಳು ಈ ಗಂಧ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಎಲ್ಲ ಧರ್ಮೀಯರು ಭಾಗವಹಿಸುವ ಮೂಲಕ ಭಾವೈಕ್ಯತೆಯ ಸಂದೇಶವನ್ನು ಸಾರಿದರು. ನಗರದ ವಾರ್ಡ್ ನಂಬರ್ 13ರ ಇಂದಿರಾನಗರದಲ್ಲಿ ದೇವಾಂಗ ಸಮುದಾಯದಿಂದ ಅನಾದಿ ಕಾಲದಿಂದಲೂ ಉದ್ಭವಲಿಂಗಕ್ಕೆ ಪೂಜೆ ಮಾಡುತ್ತಾ ಬಂದಿದ್ದಾರೆ. ದೇವಾಂಗ ಸಮುದಾಯದ ಕುಲದೇವತೆಯಾದ ಬನಶಂಕರಿ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಶ್ರೀರಾಮಲಿಂಗ ಬನಶಂಕರಿ ದೇವಿ ಎಂದು ನಾಮಕರಣಗೊಳಿಸಿ ಪ್ರತಿ ಶುಕ್ರವಾರ ಪಲ್ಲಕ್ಕಿ ಸೇವೆ ಇರುತ್ತದೆ. ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾಯಿ ಕೃಪೆಗೆ ಪಾತ್ರರಾಗಿರಿ ಎಂದು ಕಲ್ಲಪ್ಪ ಬಾದಾಮಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಬನಶಂಕರಿ ದೇವಾಂಗ ಸಮಾಜ ಟ್ರಸ್ಟ್ನ ಅಧ್ಯಕ್ಷ ಮಂಜುನಾಥ್ ಗುಮ್ಮ, ಖಜಾಂಚಿ ಗೋಪಾಲ್ ಬುಕ್ಕ, ಸಮಾಜದ ಹಿರಿಯರಾದ ಶಂಕರಪ್ಪ ತಡ್ಕಲ್, ರಾಜಶೇಖರ್ ಚಳಮರದ್, ಸಮಾಜ ಸೇವಕರಾದ ಲಕ್ಷ್ಮೀ ಪತ್ತಾರ್, RG ಕಲಾ ಟ್ರಸ್ಟ್ ಸಂಸ್ಥಾಪಕರಾದ ವೀರೇಶ್ ದೇವರಮನಿ, ಬೆಳಕಿನ ಗಾನಕೋಗಿಲೆ ರಂಗಮ್ಮ ಗಲಗ್, ನಾಗರಾಜ್ ಆಯನೂರು ಸೇರಿದಂತೆ ವಾರ್ಡಿನ ಸಕಲ ಸದ್ಭಕ್ತರು ಭಾಗಿಯಾಗಿದ್ದರು.
ಶ್ರೀ ರಾಮಲಿಂಗ ಬನಶಂಕರಿ ದೇವಸ್ಥಾನ ಅಂತ ಒಂದು ಹೆಸರು ನಾಮಕರಣವನ್ನು ಕೊಟ್ಟು ಶ್ರೀ ರಾಮಲಿಂಗ ಬನಶಂಕರಿ ದೇವಸ್ಥಾನ ವಾರ್ಡ್ ನಂಬರ್ 13 ಇಂದಿರಾನಗರ್ನಲ್ಲಿ ಈ ಒಂದು ದೇವಸ್ಥಾನದಲ್ಲಿ ನಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನಪ್ಪ ಅಂದರೆ, ನಾವು ಪ್ರತಿ ಶುಕ್ರವಾರ ನಮ್ಮ ದೇವಾಂಗ ಸಮಾಜದ ಬಂಧುಗಳ ಜೊತೆಗೆ ಇನ್ನು ಇತರ ತಾಯಿಯ ಮನೆ ದೇವರಾದ ತಾಯಿ ಬನಶಂಕರಿ ದೇವಿಯ ಭಕ್ತಾದಿಗಳು ಸಹ ನಮ್ಮ ದೇವಸ್ಥಾನಕ್ಕೆ ಬಂದು ತಾಯಿಯ ದರ್ಶನವನ್ನು ಪಡೆದುಕೊಳ್ತಾರೆ. ಪ್ರತಿ ಶುಕ್ರವಾರ ನಾವು ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಸಮಯ 6:45 ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಇಲ್ಲಿ ನಮ್ಮ ತಾಯಿಯ ದರ್ಶನ ಪಡೆದುಕೊಳ್ಬೇಕು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಕೋರ್ಟಿನ ಆದೇಶದ ಅನ್ವಯ ತೆರವುಗೊಳಿಸಿ ಹಿರಿಯ ವಕೀಲ ಡಿ.ಎಸ್.ಕಲ್ಮಠ ಖಡಕ್ ಎಚ್ಚರಿಕೆ. ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಡುವಂತೆ ಬೀದಿ ಬದಿ ವ್ಯಾಪಾರಸ್ಥರಿಂದ ಪ್ರತಿಭಟನೆ. ನೈಜ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಎಚ್.ಎನ್. ಬಡಿಗೇರ್ ಒತ್ತಾಯ. ಧಡೆಸೂಗೂರು ಗ್ರಾಮದಲ್ಲಿ ಅದ್ಧೂರಿಯಾಗಿ ಜರುಗಿದ ಹಜರತ್ ಸೈಯದ್ ಉರುಸ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.